ಕಳೆದ ಅರವತ್ತು ದಿನಗಳ ಕಾಲ ಜೈಲಿನಲ್ಲೇ ಇರೋ ದರ್ಶನ್ ಆರೋಗ್ಯದ ಬಗ್ಗೆ ಬೆಚ್ಚಿ ಬೀಳಿಸುವಂತಹ ವರದಿ ರಿವೀಲ್ ಆಗಿದೆ. ಜೈಲಿನ ಮಹಾನಿರ್ದೇಶಕರು ಹೈಕೋರ್ಟ್ಗೆ ಸಲ್ಲಿಸಿದ ವರದಿಯಲ್ಲಿ ದಾಸನ ಅನಾರೋಗ್ಯದ ಬಗ್ಗೆ ಇಂಚಿಂಚು ಮಾಹಿತಿಯು ನಮೂದಾಗಿದೆ. ಸಹಜವಾಗಿಯೇ ಅದು ಕಳವಳಕ್ಕೂ ಕಾರಣವಾಗಿದೆ. ಜೈಲು ಸೇರಿದ ಮೊದಲ ಐವತ್ತೈದು ದಿನಗಳ ಪೈಕಿ ಬರೋಬ್ಬರಿ ಇಪ್ಪತ್ತೈದು ದಿನಗಳ ಕಾಲ ದರ್ಶನ್ ಅನಾರೋಗ್ಯದಿಂದ ನರಳುತ್ತಿದ್ದಾರಂತೆ. ಜೈಲು ಸೇರಿದ ನಂತರ ದರ್ಶನ್ಗೆ ಏನಾಯ್ತು? ಅವರನ್ನ ಕಾಡ್ತಾ ಇರೋ ಅನಾರೋಗ್ಯ ಸಮಸ್ಯೆ ಯಾವುದು? ಅದಕ್ಕೆ ಕೊಟ್ಟ ಟ್ರೀಟ್ಮೆಂಟ್ ಏನು? ದರ್ಶನ್ ಭೇಟಿಗೆ ಬಂದವರು ಫ್ಯಾನ್ಸ್ಗೆ ಸುಳ್ಳು ಹೇಳಿದ್ರ? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ದರ್ಶನ್ ಜೈಲಲ್ಲಿದ್ದ ಮೊದಲ ಐವತ್ತೈದು ದಿನದಲ್ಲಿ ಇಪ್ಪತ್ತೈದು ದಿನಗಳ ಕಾಲ ಅನಾರೋಗ್ಯ. ಬೆಚ್ಚಿ ಬೀಳಿಸ್ತಿದೆ ಸಲ್ಲಿಕೆಯಾದ ವರದಿ. ದಾಸನಿಗೆ ಸರಿ ಇಲ್ಲ ಆರೋಗ್ಯ. renukaswamy ಕೊಲೆ ಕೇಸ್ನಲ್ಲಿ ದರ್ಶನ್ ಅಂಡ್ ಟೀಮ್ ಅಂದರಾಗಿ ಅರವತ್ತಕ್ಕೂ ಹೆಚ್ಚು ದಿನಗಳೇ ಆಗಿದೆ. ಈ ದಿನಗಳಲ್ಲಿ ಹದಿನೈದಕ್ಕೂ ಹೆಚ್ಚು ಜನರು ಜೈಲಿಗೆ ಬಂದು ದರ್ಶನ್ ಅವರನ್ನ ಭೇಟಿಯಾಗಿದ್ದಾರೆ. ಕೆಲವರು ಪದೇ ಪದೇ ಭೇಟಿಯಾಗಿದ್ದಾರೆ. ಭೇಟಿಯ ನಂತರ ಮಾಧ್ಯಮಗಳ ಮುಂದೆ ಎಲ್ಲರೂ ಬಂದು ಹೇಳಿದ್ದು ಒಂದೇ, ದರ್ಶನ್ ಚೆನ್ನಾಗಿದ್ದಾರೆ, ಅವರ ಆರೋಗ್ಯದಲ್ಲಿ ಯಾವುದೇ ರೀತಿ ಸಮಸ್ಯೆ ಇಲ್ಲ ಅಂತ. ಹಾಗಾದ್ರೆ ದರ್ಶನ್ ಹೆಲ್ತ್ ವಿಚಾರದಲ್ಲಿ ಇವರೆಲ್ಲರೂ ಕೂಡ ಸುಳ್ಳು ಹೇಳಿದ್ರ? ಹೌದು ಅಂತಿದೆ ಜೈಲಿನ ಮಹಾನಿರ್ದೇಶಕರು ಹೈಕೋರ್ಟ್ಗೆ ಸಲ್ಲಿಸಿದ ವರದಿ. ಮನೆಯೂಟದ ವಿಚಾರವಾಗಿ ಸಲ್ಲಿಕೆಯಾದ ವರದಿಯಲ್ಲಿ ದರ್ಶನ್ ಅವರ ಆರೋಗ್ಯದ ಇಂಚಿಂಚು ಮಾಹಿತಿ ಕೂಡ ಇದೆ. ಅದು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸ್ತಿದೆ.
ಆರೋಗ್ಯ ಸರಿಗಿದೆಯಾ ಅಂತ ಸೊ ಅದನ್ನು ಕೇಳಕ್ಕೆ ಬಂದಿದ್ವಿ. ಸೊ ಇವಾಗ ಬೆಟರ್ ಆಗಿದ್ದಾರೆ.
ಸರ್, ಏನಿಲ್ಲ, ಬೇಸಿಕ್ಲಿ ಹೇಗಿದ್ದಾರೆ ಅವ್ರ ಹೆಲ್ತು, ಅದ್ರ ಬಗ್ಗೆನೇ ಚರ್ಚೆ ಆಗಿದೆ. ಏನಿಲ್ಲ, ಮೊನ್ನೆ ಆರಾಮಾಗಿದ್ದೀನಿ, ಸ್ವಲ್ಪ ಜ್ವರ ಇತ್ತು, ಇವಾಗ ಬೆಟರ್ ಆಗ್ತಾ ಇದ್ದೀನಿ, ಏನು ತೊಂದರೆ ಇಲ್ಲ ಅನ್ನೋ ಥರನೇ.
ಸರ್, ಹೇಗಿದ್ದಾರೆ ಸರ್ ದರ್ಶನ್?
ಏನು ಹೇಳಿದ್ರು?
ಆರಾಮಾಗಿದ್ದಾರೆ ಸರ್.
ಏನು ಹೇಳಿದ್ರು?
ಕೆಲವೊಂದು ಇರುತ್ತೆ ಸರ್, ಮಾತಾಡೋದು ಹೇಳ್ಕೊಳಕ್ಕಾಗಲ್ಲ. ಆರಾಮಾಗಿದ್ದಾರೆ.
ಕೊಲೆ ಆರೋಪವನ್ನು ಹೊತ್ತು ಜೈಲಿಗೆ ಬಂದಾಗ ಅದೆಂತಹ ಗಂಡೆದೆಯ ಗುಂಡಿಗೆ ಇದ್ದವರು ಡಿಪ್ರೆಸ್ ಆಗೋದು ಸಹಜ. ಅದರಲ್ಲೂ ಐಷಾರಾಮಿ ಜೀವನ ನಡೆಸಿ ಸುಖದ ಸುಪ್ಪತ್ತಿಗೆಯಲ್ಲಿ ಜೀವನ ಕಳೆದವರು ಜೈಲಿಗೆ ಹೋದಾಗ ಮತ್ತಷ್ಟು ಕುಗ್ಗಿ ಹೋಗೋದು ಕೂಡ ಸಹಜ. ದರ್ಶನ್ ಹಾಗೆ ಕುಗ್ಗಿ ಹೋಗಿದ್ರು. ಹಾಗಾಗಿ ತೂಕ ಕೂಡ ಆಟೋಮೆಟಿಕ್ ಆಗಿ ಕಡಿಮೆ ಆಗಿತ್ತು. ನಿದ್ದೆ ಇಲ್ಲದ ದಿನಗಳನ್ನು ಕಳೆದ್ರು, ಊಟ ಬಿಟ್ಟರು, ನಾಲ್ಕು ಗೋಡೆಯ ಮಧ್ಯೆ ಏನೇನೋ ಆಲೋಚನೆಗಳು, ಆರೋಗ್ಯ ಕೈಕೊಟ್ಟಿತ್ತು. ಆದರೂ ದರ್ಶನ್ ಚೆನ್ನಾಗಿದ್ದಾರೆ ಅಂಥೇಳಿ ಅವರ ಆಪ್ತರು ಹೇಳಿದ್ರು. ಅದನ್ನ ನಂಬಿ ಫ್ಯಾನ್ಸ್ ಕೂಡ ನಿಟ್ಟುಸಿರನ್ನ ಬಿಟ್ಟಿದ್ರು. ಆದ್ರೆ ಅಸಲಿ ವಿಷಯ ಬೇರೆ ಇದೆ. ದರ್ಶನ್ ಜೈಲಿಗೆ ಹೋದ ಮೊದಲ ಐವತ್ತೈದು ದಿನಗಳಲ್ಲಿ ಬರೋಬ್ಬರಿ ಇಪ್ಪತ್ತೈದು ದಿನಗಳ ಕಾಲ ಅನಾರೋಗ್ಯದಿಂದ ಬಳಲಿದ್ದಾರಂತೆ. ಅದಕ್ಕಾಗಿ ಅವರು ಆರೋಗ್ಯ ಪದ್ಧತಿಯನ್ನು ಕೂಡ ಬದಲಿಸಿಕೊಂಡಿದ್ದಾರಂತೆ.
ಅನಾರೋಗ್ಯದ ಕಾರಣ ಕೊಟ್ಟು ತಮಗೆ ಮನೆಯೂಟ ಬೇಕು ಅಂತ ಹೇಳಿ ಕೋರ್ಟ್ಗೆ ಮನವಿ ಮಾಡಿಕೊಂಡಿದ್ರು ದರ್ಶನ್. ಜೈಲಿನಲ್ಲಿ ಕೊಡ್ತಾ ಇರುವಂತಹ ಊಟ ತಮ್ಮ ಆರೋಗ್ಯವನ್ನ ಮತ್ತಷ್ಟು ಹದಗೆಡಿಸ್ತಾ ಇದೆ ಅಂತ ಹೇಳಿ ಅವರು ಮನವಿ ಪತ್ರದಲ್ಲಿ ಉಲ್ಲೇಖ ಮಾಡಿದ್ರು. ಹಾಗಾಗಿ ಜೈಲು ಮಹಾನಿರ್ದೇಶಕರಿಗೆ ಹೈಕೋರ್ಟ್ ನಿರ್ದೇಶನ ಕೊಟ್ಟು ದರ್ಶನ್ಗೆ ಕೊಡ್ತಾ ಇರುವ ಆಹಾರ ಮತ್ತು ಅವರ ಆರೋಗ್ಯದ ಬಗ್ಗೆ ವರದಿ ಕೇಳಿತ್ತು. ಇದೀಗ ಹೈಕೋರ್ಟ್ಗೆ ಆ ವರದಿ ಸಲ್ಲಿಕೆಯಾಗಿದೆ. ಅದರಲ್ಲಿ ದರ್ಶನ್ ಅವರ ಅನಾರೋಗ್ಯ ಮತ್ತು ಅದಕ್ಕೆ ಕೊಡ್ತಾ ಇರುವ ಆಹಾರದ ಬಗ್ಗೆ ಅನೇಕ ಅಂಶಗಳನ್ನ ಉಲ್ಲೇಖಿಸಲಾಗಿದೆ. ದರ್ಶನ್ಗಿದ್ದ ಆರೋಗ್ಯ ಸಮಸ್ಯೆಗಳೇನು? ದರ್ಶನ್ಗೆ ಮೂಳೆ ಸಮಸ್ಯೆ ಇದೆ, ಅಗತ್ಯ ಚಿಕಿತ್ಸೆ ನೀಡಲಾಗ್ತಿದೆ. ಜುಲೈ ಹದಿನೇಳರಿಂದ ವೈರಲ್ ಫೀವರ್ಗೆ ಚಿಕಿತ್ಸೆ ನೀಡಲಾಗಿದೆ. ಕೆಳ ಬೆನ್ನು ನೋವು ಬಲಕಾಲಿನವರೆಗೂ ಇದೆ. ಎರಡು ಮುಂಗೈಗಳಿಗೆ ಶಸ್ತ್ರಚಿಕಿತ್ಸೆಯಾಗಿದೆ. ಬೆಡ್ ರೆಸ್ಟ್ ಮತ್ತು ಹೆಚ್ಚುವರಿ ಪೌಷ್ಟಿಕ ಆಹಾರವನ್ನು ಕೊಡಲಾಗಿದೆ. ಜುಲೈ ನಾಲ್ಕರಿಂದ ಹತ್ತು ದಿನಗಳ ಕಾಲ ಹಾಲು, ಮೊಟ್ಟೆ ಮತ್ತು ಬ್ರೆಡ್ ಹಾಗೂ calcium, vitamin D three supplement ಅನ್ನು ಕೊಡಲಾಗಿದೆ. ಆಗಸ್ಟ್ ಒಂದರಿಂದ ಹದಿನೈದು ದಿನಗಳವರೆಗೂ ಬ್ರೆಡ್ಡು, ಹಾಲು ಮತ್ತು ಮೊಟ್ಟೆಯನ್ನು ನೀಡಲಾಗ್ತಿದೆ. ಜೈಲಿಗೆ ಹೋಗುವ ಮುನ್ನ ದರ್ಶನ್ ಕೈಗೆ ಏಟ್ ಮಾಡಿಕೊಂಡಿದ್ರು. ಅದಕ್ಕೆ ಶಸ್ತ್ರಚಿಕಿತ್ಸೆ ಕೂಡ ಮಾಡಿಸ್ಕೊಂಡಿದ್ರು. ಈ ಹಿಂದೆ ಕಾರು ಆಕ್ಸಿಡೆಂಟ್ನಲ್ಲೂ ಕೂಡ ಅವರ ದೇಹಕ್ಕೆ ಏಟ್ ಬಿದ್ದಿತ್ತು. ಆಗ್ಲೂ ಶಸ್ತ್ರಚಿಕಿತ್ಸೆಗೊಳಗಾಗಿದ್ರು. ಶೂಟಿಂಗ್ ಸಮಯದಲ್ಲಿ ಸಾಕಷ್ಟು ಏಟುಗಳನ್ನು ಮಾಡಿಕೊಂಡಿದ್ರಿಂದ ಆಗಾಗ ಅದಕ್ಕೆ ಬೇಕಿರುವ ಚಿಕಿತ್ಸೆಯನ್ನು ಕೂಡ ಅವರು ಪಡೀತಾ ಇದ್ರು. ಆ ನೋವುಗಳ ನಿವಾರಕ ಎನ್ನುವಂತೆ ಅವರು ನಿತ್ಯವೂ ಕೂಡ ಜಿಮ್ನಲ್ಲಿ ದೇಹವನ್ನು ದಂಡಿಸ್ತಾ ಇದ್ರು. ಈ ಕಾರಣದಿಂದಾಗಿ ಅವರು ದೇಹ ಅವರ ಮಾತನ್ನ ಕೇಳ್ತಿತ್ತು. renukaswamy ಕೊಲೆ ಪ್ರಕರಣದಲ್ಲಿ ಯಾವಾಗ ಅರೆಸ್ಟ್ ಆಗಿ ಜೈಲು ಸೇರಿದ್ರೋ ಎಲ್ಲ ವ್ಯಾಯಾಮವೂ ಕೂಡ ನಿಂತಿತ್ತು. ಹಾಗಾಗಿ ಮತ್ತೆ ದೇಹದಲ್ಲಿನ ನೋವುಗಳು ಕಾಣಿಸಿಕೊಂಡಿದೆ. ಹತ್ಯೆಯ ಪ್ರಕರಣದಲ್ಲಿ ಬಂಧನವಾದ ನಂತರ ಅವರು ಹನ್ನೆರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಯಲ್ಲಿದ್ದರು. ಅಷ್ಟು ದಿನವೂ ಕೂಡ ದರ್ಶನ್ ನಿದ್ದೆ ಮಾಡಿರಲಿಲ್ಲ. ಸ್ಥಳ ಮಹಜರ್ ಅಂತೇಳಿ ಸುತ್ತಾಟ ಇದ್ದೇ ಇತ್ತು. ಈ ಸಮಯದಲ್ಲಿ ಅವರು ನೋವಿಗೆ ಸೂಕ್ತ ಚಿಕಿತ್ಸೆಯನ್ನ ಪಡೆಯಲಿಲ್ವಂತೆ. ಜೈಲಿಗೆ ಹೋದ ನಂತರವೂ ಕೂಡ ಅದೇ ಮುಂದುವರೆದಿದೆ. ಜೈಲಿಗೆ ಸೇರಿದ ನೋವಿನಲ್ಲಿ ದೇಹದ ನೋವು ನಗಣ್ಯ ಅನ್ಸುತ್ತೆ. ಹಾಗಾಗಿಯೇ ಔಷಧಿಯನ್ನ ತೆಗೆದುಕೊಳ್ಳದೆ ನೆಗ್ಲೆಕ್ಟ್ ಮಾಡಿದ್ದಾರೆ. ಹಂಗಂತ ದೇಹ ಸುಮ್ಮನೆ ಇದ್ದಿತ್ತೆ, ತನ್ನ ಕೆಲಸವನ್ನ ಶುರು ಮಾಡಿದೆ. ಯಾವೆಲ್ಲ ಭಾಗದಲ್ಲಿ ನೋವಿತ್ತೋ ಅದು ಮತ್ತಷ್ಟು ಹೆಚ್ಚಾಗಿದೆ. ಜೈಲಿನಲ್ಲಿಯೇ ಇರುವಂತಹ ವೈದ್ಯರನ್ನ ಸಂಪರ್ಕಿಸಿ ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಪಡೆದಿದ್ದಾರೆ. ಜೊತೆಗೆ ಅಗತ್ಯ ಆಹಾರವನ್ನ ದರ್ಶನ್ಗೆ ನೀಡಲಾಗಿದೆ ಅಂತ ಹೇಳಿ ವರದಿಯಲ್ಲಿ ಉಲ್ಲೇಖವಾಗಿದೆ. ಮೊಟ್ಟೆ, ಹಾಲು, ವಿಟಮಿನ್ ಮಾತ್ರೆ ಚೇತರಿಸಿಕೊಳ್ಳಲಿಲ್ವಾ ಸ್ಟಾರ್ ನಟ? ಪೌಷ್ಟಿಕ ಆಹಾರ, ಬೆಡ್ ರೆಸ್ಟ್, ತಪ್ಪಲಿಲ್ಲ ಮನೆಯೂಟದ ಕಾಟ. ದರ್ಶನ್ಗೆ ಇಷ್ಟೆಲ್ಲ ಅನಾರೋಗ್ಯವಿದ್ರೂ ಕೂಡ ಅವರಿಗೆ ಮನೆಯೂಟ ನೀಡಲಿಕ್ಕೆ ಜೈಲಾಧಿಕಾರಿಗಳು ಮಾತ್ರ ನಿರಾಕರಿಸಿದ್ದಾರೆ. ಕಾರಣ, ಅಗತ್ಯ ಆಹಾರವನ್ನು ಈಗಾಗಲೇ ಜೈಲಿನಲ್ಲಿಯೇ ನೀಡಲಾಗ್ತಿದೆ ಅಂತ ತಿಳಿಸಿದ್ದಾರೆ. ಜುಲೈ ಮೊದಲ ವಾರದಲ್ಲಿ ಹತ್ತು ದಿನಗಳ ಕಾಲ ಮೊಟ್ಟೆ, ಹಾಲು, ಬ್ರೆಡ್ ಮತ್ತು ವಿಟಮಿನ್ ಮಾತ್ರೆಗಳನ್ನು ಕೊಟ್ಟಿದ್ದಾರೆ. ಆಗಸ್ಟ್ನಲ್ಲಿ ಹದಿನೈದು ದಿನಗಳ ಕಾಲ ಮತ್ತೆ ಮೊಟ್ಟೆ, ಹಾಲು, ಬ್ರೆಡ್ ಅನ್ನು ಹೆಚ್ಚುವರಿಯಾಗಿ ನೀಡಲಾಗಿದೆ ಅಂತ ಹೇಳಿದ್ದಾರೆ. ಜೊತೆಗೆ ವೈದ್ಯರು ಸೂಚನೆಯಂತೆಯೇ ಬೆಡ್ ರೆಸ್ಟ್ ಕೂಡ ದರ್ಶನ್ ಮಾಡಿದ್ದಾರೆ. ಹಾಗಾಗಿ ಸದ್ಯಕ್ಕೆ ಅವರ ಆರೋಗ್ಯದಲ್ಲಿ ಯಾವುದೇ ಸಮಸ್ಯೆ ಇಲ್ಲ. ಜೊತೆಗೆ ವೈದ್ಯರು ಕೂಡ ಇಂತಹದ್ದೇ ಆಹಾರವನ್ನು ಕೊಡಬೇಕು ಅಂತ ಹೇಳಿ ಸೂಚಿಸಿಲ್ಲ. ಹಾಗಾಗಿ ಮನೆಯೂಟದ ಅವಶ್ಯಕತೆ ದರ್ಶನ್ಗೆ ಇಲ್ಲ ಅಂತ ಹೇಳಿ ಖಡಕ್ಕಾಗಿಯೇ ವರದಿಯನ್ನ ಕೊಡಲಾಗಿದೆ.
ದರ್ಶನ್ ಜೈಲಿನಿದ್ದ ಐವತ್ತೈದು ದಿನಗಳಲ್ಲಿ ಇಪ್ಪತ್ತೈದು ದಿನಗಳ ಕಾಲ ಆತ ರೋಗಿಯಾಗಿ ಇದ್ರು ಅನ್ನೋದ್ರ ಬಗ್ಗೆ ಈಗ ಜೈಲಧಿಕಾರಿಗಳು ಮಾಹಿತಿಯನ್ನ ಹೈಕೋರ್ಟ್ಗೆ ಸಲ್ಲಿಕೆಯನ್ನ ಮಾಡಿರುವಂಥದ್ದು. ಯಾಕೆಂದ್ರೆ ಇಪ್ಪತ್ತೈದು ದಿನಗಳ ಕಾಲ ಹಾಲು, ಮೊಟ್ಟೆ, ಬ್ರೆಡ್ ಮತ್ತು ವಿಟಮಿನ್ ಟ್ಯಾಬ್ಲೆಟ್ಗಳು ಮತ್ತು ವೈರಲ್ ಫೀವರ್ಗೆ ಬೇಕಾದಂಥ ಟ್ಯಾಬ್ಲೆಟ್ಗಳನ್ನು ಸೇವನೆ ಮಾಡಿದ್ದಾರೆ ಅಂತೇಳಿ ಹೈಕೋರ್ಟ್ಗೆ ಸರ್ ಸಲ್ಲಿಕೆ ಮಾಡಿರುವಂಥ ವರದಿ ಏನಿತ್ತು ಆ ವರದಿಯಲ್ಲಿ ಇದೆಲ್ಲ ಕೂಡ ಸಂಪೂರ್ಣವಾಗಿ ಉಲ್ಲೇಖ ಆಗಿರುವಂಥದ್ದು. ಒಟ್ಟಿನಲ್ಲಿ ದರ್ಶನ್ಗೆ ಜೈಲೂಟ ಹಿಡಿಸ್ತಾ ಇಲ್ಲ, ಆದರೆ ಆತನ ಆರೋಗ್ಯ ಕೂಡ ಸರಿಯಾಗಿಲ್ಲ ಅನ್ನೋದು ಈ ಮಾಹಿತಿ ಈ ಮೂಲಕ ಮಾಹಿತಿ ಬಹಿರಂಗ ಆಗ್ತಾ ಇರುವಂಥದ್ದು.
ಮನೆಯೂಟ, ಅನಾರೋಗ್ಯದ ಗದ್ದಲದ ನಡುವೆಯೇ ಮತ್ತೊಂದು ಟೆನ್ಷನ್ನಲ್ಲಿ ದರ್ಶನ್ ದಿನಗಳನ್ನು ದೂಡ್ತಿದ್ದಾರೆ. ಈಗಾಗಲೇ ಅರವತ್ತು ದಿನಗಳ ಕಾಲ ಜೈಲಿನಲ್ಲಿ ದಿನವನ್ನ ಕಳೆದಿರುವ ದರ್ಶನ್ ಮುಂದಿನ ಹತ್ತು ದಿನಗಳ ಕಾಲ ಇದೇ ಟೆನ್ಷನ್ನಲ್ಲಿಯೇ ಇರಬೇಕಾಗಿದೆ. ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ಖಾಕಿ ಪಡೆ ಸಿದ್ಧತೆಯನ್ನು ನಡೆಸಿದೆ. ಹತ್ತು ದಿನಗಳ ಒಳಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಲಿದೆ ಅಂತ ಹೇಳಲಾಗ್ತಿದೆ. ಈ ದೋಷಾರೋಪ ಪಟ್ಟಿಯಲ್ಲಿ ಏನೆಲ್ಲ ಉಲ್ಲೇಖ ಆಗುತ್ತೆ, ಅದು ಎಷ್ಟು ತಮಗೆ ಮುಳ್ಳಾಗುತ್ತೆ ಎನ್ನುವಂತಹ ಲೆಕ್ಕಾಚಾರದಲ್ಲಿ ದರ್ಶನ್ ತೊಡಗಿದ್ದಾರೆ. ಚಾರ್ಜ್ ಶೀಟ್ ಅನ್ನು ನೋಡಿಕೊಂಡು ಜಾಮೀನು ಅರ್ಜಿ ಸಲ್ಲಿಸಲಿಕ್ಕೆ ಅವರು ಕಾಯ್ತಿದ್ದಾರೆ. ಇನ್ನಷ್ಟು ದಿನಗಳ ಕಾಲ ಅವರು ಜೈಲಿನಲ್ಲಿಯೇ ಇರೋದು ಅನಿವಾರ್ಯವಾಗಿದೆ. ದೈಹಿಕವಾಗಿ ದರ್ಶನ್ಗೆ ಅದೆಷ್ಟೇ ನೋವಿದ್ರೂ ಅದಕ್ಕಿಂತ ಹೆಚ್ಚು ಅವರು ಮಾನಸಿಕವಾಗಿ ನೊಂದಿದ್ದಾರೆ, ಕುಗ್ಗಿದ್ದಾರೆ ಕೂಡ. ಈ ಪ್ರಕರಣ ತಮ್ಮ ಜೀವನಕ್ಕೆ ಏನೆಲ್ಲ ಕುತ್ತು ತರಬಹುದು ಅನ್ನುವಂತಹ ಲೆಕ್ಕಾಚಾರವೇ ಅವರನ್ನ ಸುಸ್ತು ಮಾಡಿದೆ. ತನಿಖಾಧಿಕಾರಿಗಳು ಹೊರಿಸಿರುವಂತಹ ಆರೋಪ ನಿಜವಾಗ್ಬಿಟ್ರೆ ಅದರಿಂದ ಅವರ ಫ್ಯಾನ್ಸ್ಗಾಗುವಂತಹ ಆಘಾತ ಮತ್ತೊಂದು ರೀತಿಯದ್ದು. ಒಟ್ಟಾರೆ ಎಲ್ಲವೂ ಕೂಡ ಸಂಕಟವೇ. ಈ ಸಂಕಟ ಯಾವ ಪ್ರಮಾಣದಲ್ಲಿ ಇರುತ್ತೆ ಅನ್ನೋದು ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ. Sharanu Hulluru, entertainment bureau, Public T V.